ಕನ್ನಡದ ಬಿಗ್ ಬಾಸ್ನಲ್ಲಿ ಈಗ ಖ್ಯಾತ ನಟಿಯೊಬ್ಬರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೌದು, ಕನ್ನಡದ ಬಿಗ್ ಬಾಸ್ನಲ್ಲಿ ಸುಮಾರು ಐವತ್ತು ದಿನಗಳ ಕಾಲ ಹೋರಾಟವನ್ನು ಮಾಡಿದಂಥ ಅದ್ಭುತವಾದ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರೋದು ನಿಜಕ್ಕೂ ಕೂಡ ದುರಂತ ಅಂತ ಹೇಳ್ಬೋದು. ಸದ್ಯ ವಿಷಯ ತಿಳಿದಂಥ ಸುದೀಪ್ ಅವರು ಕೂಡ ಈಗ ಸ್ಥಳಕ್ಕೆ ಬಂದಿದ್ದಾರೆ. ಹಾಗೆ ಯಾರು ಈ ನಟಿ ಅಂತ ನೋಡ್ತಾ ಬಂದ್ರೆ ಇವರು ಬೇರೆ ಯಾರೂ ಅಲ್ಲ, ಜಯಶ್ರೀ ಅವರು. ನೀವು ನೋಡಿರ್ಬೋದು, ಸೋನು ಗೌಡ ಆಪ್ತ ಸ್ನೇಹಿತೆಯಾಗಿದ್ದರು ಜಯಶ್ರೀ. ಜಯಶ್ರೀ ಕೂಡ ಮಾಡ್ಲಿಂಗ್ ಕ್ಷೇತ್ರದಿಂದ ಆಯ್ಕೆಯಾಗಿ ಬಿಗ್ ಬಾಸ್ ಸೀಸನ್ ಎಂಟಕ್ಕೆ ಆಯ್ಕೆಯಾಗಿ ಬಂದಿದ್ದರು. ಸೀಸನ್ ಎಂಟರಲ್ಲಿ ಸಿಕ್ಕಾಪಟ್ಟೆ ಹೋರಾಟವನ್ನು ಕೂಡ ಮಾಡಿದ್ರು. ಸೋನು ಗೌಡ ಜೊತೆ ಸಿಕ್ಕಾಪಟ್ಟೆ ಜಗಳನೂ ಕೂಡ ಮಾಡ್ತಿದ್ರು. ತುಂಬಾ ಬೋಲ್ಡ್ ಆಗಿದ್ದಂಥ ಈ ನಟಿ ಇತ್ತೀಚೆಗೆ ಡಿಹೈಡ್ರೇಷನ್ ಸೆಂಟರ್ಗೆ ಕೂಡ ಸೇರ್ಕೊಂಡಿದ್ರು. ಮಾನಸಿಕ ಖಿನ್ನತೆಗೆ ಕೂಡ ಒಳಗಾಗಿದ್ದರು. ಸದ್ಯ ಅದೇ ಜಾಗದಲ್ಲಿ ಈಗ ಆತ್ಮಹತ್ಯೆಗೆ ಶರಣಾಗಿರೋದು ಸಾಕಷ್ಟು ಅನುಮಾನಕ್ಕೆ ಕೂಡ ಎಡೆ ಮಾಡಿಕೊಟ್ಟಿದೆ ಅಂತಲೇ ಹೇಳ್ಬೋದು. ಇನ್ನು ವಿಷಯ ತಿಳಿದಂಥ ಸುದೀಪ್ ಅವರು ಕೂಡ ತಮ್ಮ ಟ್ವಿಟರ್ ಖಾತೆಯಲ್ಲಿ ಕಂಬನಿ ಕೂಡ ಮಿಡಿದಿದ್ದಾರೆ. ಇಂಥ ದುಡುಕಿನ ನಿರ್ಧಾರ ಮಾಡಬಾರ್ದಿತ್ತು ಅಂತ ಕೂಡ ಹೇಳಿದ್ದಾರೆ. ಈ ಹಿಂದೆ ಮೊದಲ ಬಾರಿ ಒಂದ್ಸರಿ ಅವರು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದರು. ಆ ಸಮಯದಲ್ಲಿ ಸ್ನೇಹಿತರು ಉಳಿಸಿದ್ರು. ಆದರೆ ಈ ಬಾರಿ ಮಾತ್ರ ಯಾರು ಉಳಿಸಲು ಸಾಧ್ಯವಾಗಲ್ಲ. ಯಾಕೆಂದರೆ ಅವರು ಒಂದು ನಿಮಿಷದ ಹಿಂದೆ ಮಾತ್ರ ಪೋಸ್ಟನ್ನು ಮಾಡಿದ್ರು, ನಾನು ಇನ್ನಿರೋದಿಲ್ಲ ಅಂತ ಹೇಳಿ. ಸದ್ಯ ನಟಿ ಆತ್ಮಕ್ಕೆ.